ನನ್ನ ಹೆಸರು ಪೂರ್ಣಪ್ರಭಾ, ನಾನು ತುಮಕೂರಲ್ಲಿರೋದು. ನನಗೆ 2 ಮಂತ್ಸ್ ಬ್ಯಾಕು 400 ಶುಗರ್ ಇತ್ತು. ನಾನು ಹಾಸಿಗೆಯಿಂದ ಮೇಲೆ ಕೇಳ್ತಾನೆ ಇರಲಿಲ್ಲ, ಹಾಸಿಗೆ ಮೇಲೆ ಮಲಗಿದ್ದೆ. ಫಸ್ಟ್ ಟೈಮ್ ಸಿದ್ಧಲಿಂಗಯ್ಯ ಸರ್ ನಮ್ಮ ಮನೆಗೆ ಬಂದಾಗ ನಾನು ಮಲಗಿದ್ದೆ. ಅವ್ರು ಬಂದು ಎಲ್ಲ ಡೆಮೋ ಮಾಡಿ ತೋರಿಸಿದ್ರು. ನನ್ನ ಮ್ಯಾಟು ಕೊಟ್ಟರು ನನಗೆ. ಆ ಮ್ಯಾಟಿಂದ ಇವತ್ತು ನಾನು ತುಂಬ ಚೆನ್ನಾಗಾಗಿದೆ. ನನಗೆ ಆರೋಗ್ಯ ತುಂಬ ಸುಧಾರಿಸಿದೆ, ಚೆನ್ನಾಗಿದ್ದೀನಿ ನಾನೀಗ ಆರಾಮಾಗಿ. ಮತ್ತು ನನಗೆ ವೆರಿಕೋಸ್ ಪ್ರಾಬ್ಲಮ್ ಇತ್ತು, ಕಾಲು ನರಗಳ ಟ್ವಿಸ್ಟ್ ಆಗೋದು, ಹೇಳೋಕ್ಕಾಗ್ತಿಲ್ಲ, ಬೆಳಗ್ಗೆ ಕಾಲು ಹಾಗಾಗೆ ನಿಂತ್ಕೊಳ್ಳೋದು. ಅದು ಯಾವ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಾಡ್ಕೊಂಡು ನಡೆದಾಡ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ, ಖುಷಿಯಿಂದ ಭಾರ ಎತ್ತುತ್ತೀನಿ. ಇವತ್ತು ನಾನು ಕಾಯಿ ಸುಲಿದೆ, ಅಷ್ಟು ಚೆನ್ನಾಗಿ ಇದ್ದೀನಿ. ಸಿದ್ಧಲಿಂಗಯ್ಯ ಸರ್ಗೆ ನಾನು thanks ಹೇಳಬೇಕು. ತುಂಬ ಚೆನ್ನಾಗಿದ್ದೀನಿ ಇವತ್ತು, ಆರೋಗ್ಯವಾಗಿದ್ದೀನಿ. ಮತ್ತು ನನಗೆ 400 ಶುಗರ್ ಇತ್ತು 2 ಮಂತ್ಸ್ ಬ್ಯಾಕ್. ಇವತ್ತು ನೋಡಿ, ಇವತ್ತು ಬೆಳಗ್ಗೆ ಟೆಸ್ಟ್ ಮಾಡಿಸ್ದೆ, ವಿತೌಟ್ ನನ್ನ ಮಾತ್ರೆ ಬಿಟ್ಟ ಮೇಲೆ 142. BPನೂ ನಾರ್ಮಲ್ಲು, ಶುಗರು ನಾರ್ಮಲ್.
ಮೇಡಮ್, ನೀರೆಲ್ಲ ಕುಡಿತಾ ಇದ್ದೀರಾ?
ನೀರು ಕುಡಿತಾ ಇದ್ದೀನಿ. ದಿನಕ್ಕೆ 2.5 ಲೀಟ್ರು ಅಥವಾ 3 ಲೀಟ್ರ್ ನೀರು ಕುಡಿತೀನಿ. ಅದು ಬಾಟ್ಲು.